ಇವಳು ಬಿಟ್ರೆ ಇನ್ಯಾರು ತಾಂಡಿಲ್ಲ ಅಂಬದು ಗೊತ್ತು. ಸಿಕ್ಕಿವ್ ನೋಡಿ, ಬ್ಯಾಗ್ನಾಗ ಇದಾವೆ. ನಮ್ಮ ಅತ್ತಿಗೆ ಕರೆದು ತೋರಿಸ್ತೀನಿ ತಡಿ. ನಮ್ಮ ಅತ್ತೆ ನಮ್ಮ ಅಮ್ಮಗೆ ಕರೆದು ತೋರ್ಸಿರೇನೆ ಮತ್ತೆ ಇವಳು ಬಂಡವಾಳ ಏನು ಅಂತ ಗೊತ್ತಾಗೋದು. ಏನೋ ಬಿಡು, ಇವತ್ತು ಹೋಗ್ತಾಳೆ ನಾಳೆಗೆ ಹೋಗ್ತಾಳೆ ಅಂತೇಳಿ ಅನುಸರಿಸ್ಕೊಂಡು ಇಕ್ಕೊಂಡ್ವಲ್ಲ, ಅದಕ್ಕಿಂತ ಮಾಡಕ್ಕೆ ನಿಂತ್ಕೊಂಡ್ಲು. 8 ಗ್ರಾಮ್ನ ನೋಡಿ ಹ್ಯಾಂಗಿಂಗ್ಸ್ ಹೆಂಗಿದಾವೆ. ಇಂಥವನ್ನ ಹೆಂಗೆ ಬಚ್ಚಿಕೊಂಡಿರ್ಬೇಡ. ಇವಾಗಿನ ಕಾಲದಾಗೆ 8 ಗ್ರಾಮ್ ಅಂದರೆ 1,20,000, 1,10,000 ಹೆಚ್ಚು ಕಡಿಮೆ ದುಡ್ಡಾಗುತ್ತೆ. ಮಾಡೋಕ್ಕೆ ಅಷ್ಟು ಸುಲಭ ಅಲ್ಲ. ಇವಾಗ ಬಂಗಾರ ತಗೊಂಬೋದು 1 ಗ್ರಾಮ್ ನೋಡಿರೆ 11-12 ಸಾವಿರ ಆಗಿ ಕುಕ್ಕಣೈತಿ. 1 ಗ್ರಾಮ್ ಅಂಬೋದು ಕಣ್ಣಾಕ್ ಬೀಳಲ್ಲ, ಅಷ್ಟು ರೇಟ್ ಆಗೈತಿ. ಅಂತ ಅದ್ರಾಗ ನಾವೆಲ್ಲಿ ತಮಕ್ ಹೋಗೋಣ? ಏನೋ ಒಂದು ಜೊತೆ ಎಲ್ಲ ನಮ್ಮ ಮದುವೆ ಸೋಬ್ನಕ್ಕೆ ಹೋದ್ರೆ ಇರಲಿ ಅಂತೇಳಿ ನಮ್ಮ ಅಪ್ಪ ಕೊಟ್ಟೈತಿ. ಏಳು ಹೆಚ್ಚಾಗಿನ ಇವಾಗ್ಲವಿಲ್ಲ ಅಂತೇಳಿ ನಾನಿವತ್ತು ಹೋಗ್ದಂಗೆ ಸುಮ್ಕು ಉಳ್ಕಂಡೆ. ಅತ್ತೆ, ಅತ್ತೆ, ಮಮ್ಮ, ಬರ್ರಿ ಇಲ್ಲಿ. ಯಾಕೆ? ನೋಡ್ಬಾ ಇಲ್ಲಿ ಹ್ಯಾಂಗಿಂಗ್ ಸಿಕ್ಕಿದ್ವು. ಸಿಕ್ಕಿದ್ವು? ಎಲ್ಲಿದ್ವು? ನೋಡು, ಈ ರೀತ ಬ್ಯಾಗ ತಂದು, ಬಟ್ಟೆ ಬ್ಯಾಗ ಇಲ್ಲಿ ಇಕ್ಕಿದ್ಲಲ್ಲ, ತಂದು ನೋಡಿದೆ. ಬಂದು ಎಲ್ಲ ತೆಗೆದ್ಬಿಟ್ಟು ನೋಡಿದ್ಕೆ ಸಿಕ್ಕಿದ್ವು. ಈ ರೀತನ ಬ್ಯಾಗ್ನಾಗಿದ್ವು ಈ ಹ್ಯಾಂಗಿಂಗ್ಸ್. ತಗೊಂಡು ಇಕ್ಕೊಂಡವಳು ನೋಡು, ಮನೆಯಾಗ ಇಕ್ಕೊಂಡಿದ್ಕೆ ಈ ರೀತಿ ಒಡವೆನೂ ಕಳ್ತನ ಮಾಡಕ್ಕೆ ನಿಂತ್ಕೊಂಡ್ಲು. ಎಲ್ಲನ ಬಿಟ್ಟೋಗೋದು ಕಷ್ಟ ಇಪ್ಪಟ್ಟು ಅಲ್ಲ. ನಮ್ಮ ಮನೆಯಾಗೆ ಯಾತೆಲ್ಲಿ ಇರ್ತಿದ್ವೋ ಅಲ್ಲೇ ಇರೋದು. ಈ ರೀತಿನ ಯಾವಾಗ ನಮ್ಮ ಮನೆಯಾಗ ಕರ್ಕೊಂಡ್ವ ಇವಾಗಿಂದಲೂ ಹಿಂಗೆ. ಅಲ್ಲ ನೋಡು, ಒಡವೆ ರೇಟ್ ಚೆನ್ನಾಗೈತಿ ಅಂತೇಳಿ ತೆಗ್ದು ಎಲ್ಲನ ಬಟ್ಟೆಗೆ ಮಡಿಸಿ ಇಕ್ಕೊಂಡಿದ್ದಾಳೆ ನಡಂತ್ರಕ್ಕೆ. ಅದನ್ನ ಸೀರೆನ ಫೋಲ್ಡ್ ಮಾಡ್ದಂಗೆ ಫೋಲ್ಡ್ ಮಾಡಿ ನಡಂತ್ರಕ್ಕೆ ಇಕ್ಕಿ ಎಲ್ಲನ ಮಡಿಸಿ ಇಕ್ಕಾಳು, ಗೊತ್ತಾಗಲ್ಲ ಅಂತ. ನಾನೆಲ್ಲ ತಕ್ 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 ಬ್ಯಾಗ್ನಾಗಳ ಕೊಡೋದೆ, ಇವಳೇ ತಂಡ್ರದು ಇನ್ಯಾರೂ ಇಲ್ಲ ಅಂತ. ಅದಕ್ಕೆ ನೋಡಲ್ಲಿ ಬ್ಯಾಗ್ನಾಗ ಇಕ್ಕೊಂಡಾಳೆ ಒಂದು ತೆಗೆದು. ಇಂಥವೆ ಮಾಡೋದವಳು. ನಾನು ಎಲ್ಲಿ ತಾಂಡೋಳೆ ಬಿಟ್ಟವಳು, ಸುಮ್ಮನೆ ಯಾಕೆ ಮಾತಾಡೋದು ಅಂತಿದ್ದೆ. ಹಂಗಾದ್ರೆ ಅವಳ ಬ್ಯಾಗ್ನಾಗೆ ಇದ್ವೇನು? ತಡಿ, ಅವಳಿಗೆ ಇದ್ದಾವೆ. ಇಂಥವು ಯಾತಕ್ಕೆ ಮಾಡ್ತೀರಿ ತಮ್ಮ ನೀನು ಅಂತ ಹೇಳಿ ಸರಿಯಾಗಿ ಅಂತೀನಿ.
ಯಾಕೆ, ಏನಾತಿ, ಯಾತೆ?
ನೋಡಪ್ಪ, ಹಳವೆ ಹ್ಯಾಂಗಿಂಗ್ಸ ಕಳ್ದೇವೆ ಅಂತಿದ್ವಲ್ಲ, ಅವಳು ರೀತ ಬ್ಯಾಗ್ನಾಗ ಇಕ್ಕೊಂಡವಳು ತಕಂಡು. ಅಲ್ಲ ನೋಡ, ಇವಳನ್ನ ಹಿಂಗೆ ಬಿಡ್ಕೊಂಡಿದ್ಕೆ ಹಿಂಗೆ ಮಾಡೋದು. ಹಾಂ, ಇನ್ನು ನಾಳೆ ಹೊತ್ನಾಗ ನಾನು ದುಡ್ಡು ಪಡ್ಡು ಅಲ್ಲಿ ಇಲ್ಲಿ ಇದು ಇಕ್ಬಿಡ್ತೀನಿ. ಮೊದಲೇ ನಾನು ಅಲ್ಲೂ ಇಲ್ಲೂ ಇಕ್ಕದು ಜಾಸ್ತಿ. ನಾನು ದುಡ್ಡು ಪಡ್ಡು ಯಾತನ ಹೊತ್ಕೊಂಡೋದ್ರೆ ಏನು ಪಾಡು? ಹಾಂ, ನೋಡಲ್ಲ, ತೆಗೆದು ಬ್ಯಾಗ್ನಾಗ ಸೀರೆ ಹಾಕಿ ಇಕ್ಕಿದ್ಲಂತೆ. ಇಂಥವು ಯಾತಕಪ್ಪ ಮಾಡ್ಬೇಕು ಅವಳು? ನಮ್ಮ ಮನೆಯಾಗ ಇಕ್ಕೊಂಡಿದೀವಲ್ಲ, ಅದಕ್ಕಿಂತ ಮಾಡ್ತಾಳೇನ? ನಾವೇನು ಹೇಳ್ಬಿಡ್ತೀವಿ, ನಮ್ಮ ಮನೆಯಾಗ ಇರ್ಬೇಡಮ್ಮ, ಸುಮ್ಮನೆ ಹೋಗು ಅಂತ.
ನಾನು ಏನೋ ಅನ್ಕೊಂಡಿದ್ ನಮ್ಮ ಇಂಥ ಕೆಲಸ ಮಾಡುತ್ತಾ ಅಯ್ಯಮ್ಮ. ಅಲ್ಲ ನೋಡಿ, ಹ್ಯಾಂಗಿಂಗ್ಸ್ ತೆಗೆದು ಅಲ್ಲ 8 ಗ್ರಾಮ್ ಬಂಗಾರ ಇವಾಗಿನ ಕಾಲದಾಗ ಹೊತ್ಕೊಂಡು ಹೋದ್ರು ಹೋತು. ಅಲ್ಲ ನೋಡು, ಹ್ಯಾಂಗಿಂಗ್ಸ್ ತಕೊಂಡಿದ್ದೇನಮ್ಮ?
ಹ್ಞೂ ಮಾಮ, ನಾನೇನೇನು ಸುಮ್ಮ ಸುಮ್ಮನೆ ಸುಳ್ಳು ಹೇಳ್ತಿಲ್ಲ. ಅಲ್ಲ ನೋಡು, ಇವನ್ ತೆಗ್ದು ಬ್ಯಾಗ್ನಾಗ ಇಕ್ಕೊಂಡೈತೆ. ಕೇಳಿದ್ಕೆ ನಾನು ನೋಡೇ ಇಲ್ಲ, ನಾನು ಯಾಕಮ್ಮ ತಗೊಂಬ್ಲಿ, ನಾನು ಅಂಥದ್ದೆಲ್ಲ ಮಾಡೇ ಇಲ್ಲ, ಹಂಗೆ ಹಿಂಗೆ ಅಂತ ಹೇಳಿ ಏನು ದೊಡ್ಡ ಇದು ಅಮ್ಮಂಗೆ ಮಾತಾಡುತ್ತೆ. ಅಲ್ಲ ನೋಡಿ, ಇಂಥವು ಏನಕ್ಕೆ ಮಾಡ್ಬೇಕಂತ ನೀನೇ ಹೇಳು ಮಾಮ, ಹೇಳು. ಅಲ್ಲ, ನಾನು ಮದುವೆಗೆ ಹೋಗೋಣ ಅಂತೇಳಿ ತೆಗ್ದಿಕ್ಕಿ ಇವಾಗಲ ಇನ್ನೇನು ನೀರು ಹಾಕ್ಯಂಬಂದು ಇಕ್ಕೆಮನ ಅಂತ ನಾನು ಸ್ನಾನ ಮಾಡ್ಕೊಂಬರಕ್ಕೆ ಹೋಗಿದ್ದೆ. ಹೆಂಗ ಸ್ನಾನ ಮಾಡ್ಕೊಂಬಂದು ಇಕ್ಕೆಮನ, ಇನ್ನೇನು ಮಾಸಿರೋದ್ರಕ್ಕೆ ಇನ್ನೇನು ಮೈಯಾಕೆ ಇಕ್ಕೆಮನ ಅಂತೇಳಿ ಅಲ್ಲಿ ತೆಗ್ದಿಕ್ಕಿ ಸೀರೆನದನ್ನು ಹೋದೆ. ಬರೋದು ನೋಡಿದೆ, ಬಿಡು, ಏನೋ ನಮ್ಮ ಮನೆಯಾಗ ಇದಾರಲ್ಲ, ಯಾಕೆ ಸುಮ್ಮನೆ ಅಂಥದ್ದೆಲ್ಲ ನಿಷ್ಠುರ ಮಾಡಬಾರ್ದು ಅಂತ ಹೇಳಿ ಈಗ ನಾವೇನೇನು ಬಿಡು, ಬೇರೆ ಯಾರು ಅಲ್ಲ ಏನಿಲ್ಲ ಅಂತ ನಂಬಿಕೆ ಮೇಲೆ ನಾನು ಬಿಟ್ಟು ಹೋದೆ. ಆ ತೆಗೆದು ಬ್ಯಾಗ್ನಕ್ಕೆ ಇಕ್ಕೆಣೈತಲ್ಲ, ಎಷ್ಟಿರಬೇಡ.
ನೋಡು, ಇಂಥವೇ ಮಾಡೋದು. ಅಯ್ಯೋ ದೇವ್ರೆ, ನಾವೇನೋ ಬಿಡತ್ತೆ ಇದ್ರು ಇರುತ್ತೆ ಅಂತಂದ್ರೆ ಆಮೇಲೆ ದುಡ್ಡು ಎಲ್ಲ ಪಲ್ಲ ಎಲ್ಲನ ಇಕ್ಕಿರೋದನ್ನ ದುಡ್ಡು ಪಡು ಹೊತ್ಕೊಂಡು ಹೋದಾತು.
ಹೊತ್ಕೊಂಡು ಹೋಗ್ತಾಳೆ ಮತ್ತೆ ಬಿಡ್ತಾಳೆ ಅವಳು? ಮೊದಲೇ ಇವಾಗ ದುಡ್ಡು ಬರ್ಗೆಟ್ಟಾಳ ಆಡ್ದಂಗೆ ಆಡ್ತಾಳೆ, ದುಡ್ಡನ್ನು ಹೊತ್ಕೊಂಡು ಹೋಗ್ತಾಳೆ, ಎಲ್ಲ ಹೊತ್ಕೊಂಡು ಹೋಗ್ತಾಳೆ. ಹ್ಞೂ, ನಮ್ಮ ಪದ್ಮ ಮಾಡೋದೇ ಸರಿ. ಏ ಬಿಡತ್ತ ಬಿಡತ್ತ ಅಂತೀವಲ್ಲ, ಅದಕ್ಕೆ ಅವಳದು ಜಾಸ್ತಿ ಆಗ್ತೈತಿ. ಇವಾಗ ಯಾರಿಗೂ ಬಿಡತ್ತ ಅಂತ ಹೇಳಿ ಅನ್ಬಾರ್ದು. ಹೊಸರು ಸೇರಿ ಈಗಳಮ್ಮ ಹೋಗು ಅಂತೇಳಿ ಹೇಳಣ ಅಷ್ಟೇನೆ. ಹ್ಞೂ, ನೋಡು ನಿನ್ನ ಬ್ಯಾಗ್ನಾಗಿದ್ ವೆನೈಟಿ ಬ್ಯಾಗ್ನಾಗ ಅಂತ ಹೇಳಣ.
ಅದಕ್ಕೆ ಇಕ್ಕಿಲಿ ಹೇಳ್ತೀನಿ, ಬರ್ಲಿ ರೀತಮ್ಮ, ನಿನ್ನ ಬ್ಯಾಗ್ನಾಗ ಇದ್ದಾವೆ ತಕೊಂಬರೋಗಂತೀನಿ. ಹ್ಞೂ, ತಗೊಂಡೋಗಿದ್ದೆ ಇಲ್ಲ ಒಪ್ಪಿಗೆ ಅಂತ ಹೇಳ್ತೀನಿ. ಅಲ್ಲ, ಬ್ಯಾಗ್ನಾಗ ಇದ್ದವನ ಹೆಂಗೆ ಮುಚ್ಚಿಕ್ ಹೋಗೈತಲ್ಲ. ಅಪ್ಪ ಅಪ್ಪ ಅಪ್ಪ, ಎಂತಾರು ಇರ್ತಾರಪ್ಪ. ಥೋ, ಏನೋ ಬಿಡತ್ತ ಅಂತೇಳಿ ನಂಬಿ ಕೊಟ್ರೆ ಹಿಂಗೆ ಮಾಡೋದು. ಏನಿದು ಇಂಥದ್ದು ನಮಗೆ? ನಾವು ದುಡ್ಡು ಕೊಟ್ಟು ಅತ್ಲಾಗೆ ಅಲ್ಲಿ ಒಡವೆನೂ ಕಳ್ಕೊಬೇಕಾಗಿತ್ತು.
ನೋಡ್ರಿ, ನಿಂತರಿಗೆ ಗನವ ಕೊಡ್ತೀರಿ ನೀವು. ಏನೋ ಮಗ ಒಂದು 10,000 ಯಾತ್ಕನ ದುಡ್ಡಿಲ್ಲ ಕೊಡಪ್ಪ ಅಂತಂಬ್ಲಿ ಕೊಡಕ್ಕೆ ಮನ್ಸು ಬರಲ್ಲ ನಿಮಗೆ. ಹ್ಞೂ, ಕಂಡಾರಿ ಕೊಟ್ಬೇಕಾದ್ರೆ ಕಳ್ಕೊಂತೀರ, ಮಕ್ಳಿಗೆ ಕೊಡ್ಬೇಕಂದ್ರೆ ನಿಮಗೆ ಕೈ ಬರಲ್ಲ. ನೋಡು ಇವಾಗ ಹೆಂಗೆ ಇದು ಮಾಡಿದಾಳೆ ಅಂತ. ನೀವು ಕರ್ಕೊಂಬಂದು ಇಕ್ಕೆಂದಿಲ್ಲದಲ್ದಲೇ ನಮಗೆ ಇಲ್ಲೂ ತಲೆನೋವು ತತ್ತೀರ. ಎಷ್ಟು ಟೆನ್ಷನ್ ತಗೊಂಡು ಹುಡ್ಕಾಡಿದ್ದೀನಿ ಗೊತ್ತೇ? ಇಲ್ಲೇ ಇಕ್ಕಿದ್ದೆ, ಇಲ್ಲೇ ಇಕ್ಕಿದ್ದೆ, ಯಾರು ತಗೊಂಡೋದ್ರೆ ಯಾರು ತಗೊಂಡೋದ್ರು ಅಂತ ಹೇಳಿ ನನಗಂತೂ ಊಟನೇ ಸರಿಯಿಲ್ಲ. ಅಷ್ಟು ಬೇಜಾರಾಯ್ತು. ಯಾಕಂದರೆ ನನಗೆ ಒಂಥರ ಬೇಜಾರಾದಂಗೆ ಆಗ್ಬಿಡ್ತು. ಅಷ್ಟಿಷ್ಟು ಬೇಜಾರಾಗಲಿಲ್ಲ.
ಏನು ಮಾಡೋಣಮ್ಮ ಅವಾಗ? ಒಟ್ಟು ಈ ದೀಪಿ ಮದುವೆ ಆಗಿ ಬಂದ್ಲಲ್ಲ, ಲಸ್ಮಕ್ಕನ ಮ್ಯಾಗ್ಲು ಸೇಡಿಗೆ ಕೊಟ್ಟವಮ್ಮ. ಏನು ಮಾಡೋಣ, ಇಂಥ ಮಾಡ್ತತೆ ಮತ್ತು ಗೊತ್ತಿದ್ರೆ ನಾವು ನಮ್ಮ ಮನೆಯಾಕೆ ಬಿಡಿಸಿ ಅಂತಿರ್ಲಿಲ್ಲ. ಬರ್ಲಿ ಹೇಳ್ತೀನಿ, ಅದಕ್ಕೆ ಇಕ್ಕಿಲಿ ಹೇಳ್ತೀನಿ, ಕೇವಾಗ್ಳವ ತರಗಮ್ಮ ಅಂತೀನಿ. ಇಲ್ಲ ಅಂಬುತ್ತಲ್ಲ, ಅವಾಗ ತರೋಗ ನಾನು ಮುಂದೆ ತೆಗಿಮೈತ್ ನಿನ್ನ ಬ್ಯಾಗ್ನಾಗ ಇದಾವೆ ಅಂತೀನಿ. ಹ್ಞೂ, ಬ್ಯಾಗ್ ತಕೊಂಬರೋಗಮ್ಮ, ಅದಕ್ಕೆ ಇಕ್ಕ ಹೇಳ್ತೀನಿ. ತೆಗಿಬೇಡವ, ಹೆಂಗಿದ್ವು ಹಂಗೆ ಹಿಂಗೆ ಹೇಳ್ತೀನಿ, ಗೊತ್ತಾಗ್ಬೇಕು. ಓ, ಏನೋ ತಿಳ್ಕೊಬಿಟ್ಟೈತಿ. ಓ, ಏನು ಗೊತ್ತಾಗೋದಿಲ್ಲ ಅಂತೇಳಿ ಹಿಂಗೆ ಮಾಡೋದು. ನಂಬಿಕೆ ಇಕ್ಕೊಂಡು ಏನೋ ಬಿಡತ್ತ ಇರ್ತಾರೆ ಅಂತೇಳಿ ಮನೆಯಾಗ ಬಿಡಿಸ್ಕೊಂಡ್ರೆ ಇಂಥವೇನಪ್ಪ ಮಾಡೋದು ಯಾರೇ ಆಗಲಿ.
ಸಿಕ್ಕಿದ್ವೇನೆ? ಹ್ಞೂ, ನೋಡಾಕ ಈಗ ನೋಡಲ್ಲ, ಅವಳು ಬ್ಯಾಗ್ನಾಗೆ ಇದ್ದು ನಾನೆಲ್ಲ ಕೊಡ್ವಿ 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 ನೋಡೋದಕ್ಕೆ ಅವಳು ಬ್ಯಾಗ್ನಾಗ ಇಕ್ಕೊಂಡವಳೆ. ಈಗ ಸಿಕ್ಕಿದ್ವು ನೋಡು. ಈಗ ಅದಕ್ಕೆ ನಮ್ಮ ಮಾಮ್ಗೆ ಹೇಳ್ತಾ ಇದ್ದೀನಿ, ನೋಡ್ ಬಾಮ ಎಂಥ ಕೆಲಸ ಮಾಡ್ಯವಳೆ ಬಾ ನೋಡು ಅಂತೇಳಿ. ಇವಾಗ ಅದಕ್ಕೆ ಕರೆದು ತೋರಿಸ್ತಾ ಇದ್ದೀನಿ ನಮ್ಮ ಮಾಮಂಗೆ. ಏ ಹೋಗಿ ಏನು ಮಾಡೋಕ್ಕಲ್ಲ ಈಗ, ಮನೆಗೆ ಕರ್ಕೊಂಬಂದು ಇಕ್ಕೊಂಡ್ಮೇಲೆ ಇಂಥವೆಲ್ಲ ಆಗ್ತಿರ್ತವೆ. ನೀನು ಹುಷಾರಾಗಿ ಇಕ್ಕೋಬೇಕು. ಏನೋ ಮನೆಗೆ ಬಿಡ್ಕೊಂಡ್ರೆ ಈಗ ನೋಡಿ ಹಿಂಗೇನೆ. ಏ ಹೋಗು, ನಮ್ಮ ಮನೆಗಳನ್ನ ಬಿಟ್ಟರೆ ಬೇರೆಯವ್ರನ್ನ ಏನೇ ಅಂದ್ರೂ ನಂಬಕ್ಕಾಗಲ್ಲ. ನೋಡು, ಮನೆಯಾಗ ಇತ್ಕೊಂಡೇನೆ ಎಂತ ಮೋಸ ಮಾಡ್ಯಾಳ ನಿನಗೆ. ಅಲ್ಲ ನೋಡಮ್ಮ, ಅವಳು ಯಾಕಿಂತ ಮಾಡ್ತಾಳೆ? ಏ ಬಂಗಾರ ಕದ್ರೆ ಒಳ್ಳೇದಾಗಲ್ಲ, ಬೆಳ್ಳಿ ಸಿಗ್ಬೇಕು. ಹ್ಞೂ, ಬೆಳ್ಳಿ ಸಿಕ್ಕರೆ ಒಳ್ಳೇದಾಗುತ್ತೆ, ಬಂಗಾರ ಸಿಗಬಾರ್ದು ಅಂತಾರೆ. ಬಂಗಾರ ಎಷ್ಟು ಸಿಗುತ್ತಾದ್ರೆ ಎರಡರಷ್ಟು ನಾವು ಅದಕ್ಕಿಂತ ಜಾಸ್ತಿ ನೆನ್ನೆ ಏನಾದ್ರೂ ಕಷ್ಟ ಅನುಭವಿಸ್ತೀವಿ ಅಂತಾರೆ. ಅಲ್ಲ ನೋಡಿ ಹೆಂಗೆ ಬಂಗಾರ ಕದ್ದಿದ್ದಾಳೆ. ಥು, ಹಿಂಗೆ ಮಾಡಬಾರ್ದು.
ಅಯ್ಯೋ ದೊಡಮ್ಮ, ಇವಾಗೆಲ್ಲ ಅವೆಲ್ಲ ಯಾರೂ ಕೇಳಲ್ಲ. ಒಟ್ಟಿನಲ್ಲಿ ದುಡ್ಡು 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 ಅಂತವೆಲ್ಲ ಯಾರೋ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ನೋಡು, ಬ್ಯಾಗ್ನಾಗ ಎಷ್ಟು ಧೈರ್ಯವಾಗಿ ಇಕ್ಕೊಂಡಿರ್ಬೇಡ. ಅಲ್ಲ, ಹೇಳೋರು ಕೇಳೋರು ಯಾರು ಇಲ್ಲ ಅಮ್ಮಂಗೆ ಬ್ಯಾಗ್ನಾಗ ಹೆಂಗೆ ಇಕ್ಕೊಂಡವಳೆ.
ಸುಮ್ಕಿರಿ, ಇವಾಗ ಬರಲಿ, ಬಂದಾಗ ನಾನು ಮಾತಾಡ್ತೀನಿ. ಅಲ್ಲ ನೋಡು, ಇಂಥ ಬದುಕು ಮಾಡೋದು ನೀನು ಅಂತೇಳಿ ನಾನೆಲ್ಲ ಮಾತಾಡ್ತೀನಿ, ಸುಮ್ಕಿರು. ಹ್ಞೂ, ನೀನು ಮಾತಾಡಬೇಡ. ಹೆಂಗೆ ಮಾತಾಡ್ಬೇಕು ಅಂಬೋದು ನನಗೆ ಚೆನ್ನಾಗಿ ಗೊತ್ತೈತೆ, ನಾನು ಮಾತಾಡ್ತೀನಿ.
ಸರಿ ಆಯ್ತು ಕಣ್ಮಮ್ಮ, ನಾನೇನು ಯಾತ ಮಾತಾಡಕ್ಕೆ ಹೋಗಲ್ಲ. ಅಲ್ಲ ನೋಡು, ಅವಳೇ ಮಾಡಿರೋದು. ಕಳ್ಳಿ ಯಾರು ಅಂತ ಅನ್ಕೊಂತಿದ್ವಲ್ಲ, ಅವಳೇ ಮಾಡಿರೋದು. ನೋಡು, ಹೆಂಗೆ ಹಿಂಗೆ ಹೊತ್ಕೊಂಡು ಹೋಗೋಕೆ ಎಷ್ಟು ಪ್ಲಾನ್ ಮಾಡಿದಾಳೆ ಅಂತ. ಹೆಂಗಲ್ಲ ಅಂದ್ರೂ ನೀಟ ಒಟ್ಟು ದುಡ್ಡಾಗುತ್ತೆ, ಎಲ್ಲ ನಾ ಬಾಡಿಗೆ ಗಿಡಿಗೆ ಮನೆ ನೋಡ್ಕೊಂಡು ಹೋಗೋಣ ಅಂತ. ಮಸ್ತ್ ಸಿಗ್ತವೆ, ಹೋಗಲ್ಲ ಅಷ್ಟೇನೆ. ಬರೀ ನಾಟಕ ಆಡ್ಕೊಂಡು ಇದ್ದಾಳೆ. ಅಲ್ಲ, ಸುಮ್ಮನೆ ಅದೊಂದು ಆತ ಒಂದು ನೀಟ್ ಅಂಗಡಿ ಮಾಡ್ಕೊಂಡು ಸುಮ್ಮನೆ ಕೂತ್ಕೊಂಡವಳೆ. ಅಲ್ಲ, ಹೋಗಿ ಅದನ್ನು ಕೆಲ್ಸಕ್ಕೆ ಹೋಗಿ ದುಡಿದ್ರು ಬೇಡ ಮತ್ತೆ. ಹುಡುಗರು ಇವಾಗ ಪಾತಾಡಂತಕ್ಕೆ ಹೋಗ್ತಾವಂತೆ. ಪ್ರದೀಪನೂ ಪ್ರದೀಪರಪ್ಪಯ್ಯ ಇಬ್ರು ಹೋಗ್ತಾರೆ. ಅಲ್ಲ ನೋಡು, ಇವನಿಗೂ ಎಲ್ಗನ ಹೋಗಿ ದುಡ್ಕೊಂಬಂದ್ರೆ ಬೇಡ ಅಂಬುತ್ತೆ ಇವಳಿಗೂ. ಹಾಂ, ಅಲ್ಲ, ಏನು ಆಟ ಆಡ್ತಾಳೆ ಇವಳು? ಈ ರೀತಂಬಳಿ ಏನು ಕೋತಿ ಅವತಾರ ಆಡ್ತಾಳೆ? ಏ ಹೇಳು, ಬ್ಯಾಗ್ನಾಗ ಕಿಕ್ಕಿಲ್ಲಿ ಹೇಳ್ತೀನಿ, ನಿಮ್ಮ ಆಮೇಲೆ ಕರ್ಸುತ್ತೆ. ನಮ್ಮ ದಡಪಯ್ಯ ಸಿಟ್ಟು ಬಂದ್ರೆ ಒಳ್ಳೇದಲ್ಲ. ನಮ್ಮ ದಡಪಯ್ಯ ಇನ್ನೂ ಅವಳು ನೋಡಿಲ್ಲ.
ಈ ದಿವಸ ರೀತಮ್ಮ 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 ಅಂತ ಮರ್ಯಾದೆ ಕೊಡ್ತಿದ್ನಲ್ಲ, ಅದಕ್ಕೆ ಅದು ನನ್ನ ಸದ್ರ ತಗೊಬಿಡ್ತು. ನಾವು ಯಾವಾಗ ಬಿಡತ್ತ ಬಿಡತ್ತ ಅಂತೇಳಿ ಅನುಸರಿಸ್ಕೊಂಡು ಚೆನ್ನಾಗಿರೋಣ ಅಂತೇಳಿ ಒಳ್ಳೆ ಮಾತಿಂದನ ಇದು ಮಾಡಿದರೆ ಅದು ಯಾಕೋ ಇಂಥ ಮಾಡ್ತೈತಿ. ಅಲ್ಲ ನೋಡು, ಈ ನಮ್ಮ ಮನೆಯಾಗೆ ಕದ್ಬಿಟ್ಟು ನಮ್ಮ ಮನೆಯಾಗೆ ಇಕ್ಬಿಟ್ಟವಳು ಬಟ್ಟೆಗೆ. ಎಷ್ಟಿರ್ಬಿಡು ಗೊತ್ತಾಗಲ್ಲ, ನನ್ನ ಬ್ಯಾಗ್ನಾಕೆ ಇಕ್ಕೊಂಡ್ರೆ ಅಂತೇಳಿ ಹಂಗೆ ಮುಡ್ಸಿ ಸೀರೆಗೆ ಇಕ್ಬಿಟ್ಟವಳೆ. ನೋಡು ಎಂತೆಂಥವ್ ರಾಮ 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 ರಾಮ.
ನೋಡಿದ್ರಲ್ಲ ವೀಕ್ಷಕರೇ, ರೀತಾ ಒಡವೆ ಕದ್ಬಿಟ್ಟು ನಮ್ಮ ಅವ್ರ ಬ್ಯಾಗ್ನಾಗ ಇಟ್ಕೊಂಡವಳೆ. ನಮ್ಮ ಪದ್ಮ, ಇವಳು ನಮ್ಮ ಪದ್ಮ ನೋಡ್ಬಿಟ್ಟು ಈಗೆಲ್ಲನ ಎನ್ಕ್ವೈರಿ ಮಾಡಿ ಎಲ್ಲನ ಇವಾಗ ಕರೆಸ್ತಾಳೆ, ತಡೀರಿ ನೋಡೋಣ ಅದೇನು ಹೇಳ್ತಾಳೆ ಅಂತ. ನೀವೇ ತಗೊಂಡಿರೋದು ಕೊಡ್ರಿ ಅಂತೇಳಿ ಹೇಳಿದ್ರೆ ಅದೇನಂತಾರೆ ಅಂತೇಳಿ ಗೊತ್ತಾಗುತ್ತೆ. ಹ್ಞೂ, ಹಿಂಗೆ ತಗೊಂಡೋಗಿ ಇಕ್ಕಬಾರ್ದು ಹೇಳತ್ಲಾಗೆ. ಏ ಓ, ನನಗಂತೂ ಅಲೇನೆ ಸಾಕಾಗ್ಬಿಟ್ಟೈತಿ. ಇವಳು ಓಡತಿ ನಮ್ಮ ಮನೆ ಬಿಟ್ಟ ಸಿಕ್ ಹೋಗ್ತಾಳಪ್ಪ ಈ ರೀತಿ ಅಮ್ಮಂಗೆ ಆಗ್ತೈತಿ. ಇವಳು ಬಂದಾಗಿಂದಲೂ ಅಂತೂ ನಮ್ಗೆ ಅರ್ಧ ದರಿದ್ರ ಸುತ್ಕೊಂಡು ಹೋಗತ್ಲಾಗೆ. ಅಯ್ಯೋ ದೇವ್ರೇ, ಏನು ಮಾಡೋದಪ್ಪ ಅನಿಸುತ್ತೆ. ನೋಡ್ತಾ ಇರ್ರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.